ಬಳ್ಳಾರಿ ಯುವಕನ ಮೃತದೇಹವನ್ನು ಎರಡು ಬಾರಿ ಪೋಸ್ಟ್ ಮಾರ್ಟಂ ಮಾಡಿರುವ ಬಗ್ಗೆ ಅಲ್ಲಿನ ಬಿಮ್ಸ್ ಅಧೀಕ್ಷಕರನ್ನು ತಕ್ಷಣವೇ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸಿ ಎಂದು ದೆಹಲಿಯಲ್ಲಿ ಮಾಧ್ಯಮಗೋಷ್ಠಿ ಮಾಡಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಒತ್ತಾಯಿಸಿದ್ದಾರೆ. ಬಳ್ಳಾರಿಯಲ್ಲಿ ಗನ್ಮ್ಯಾನ್ ಹಾರಿಸಿದ ಗುಂಡಿಗೆ ಬಲಿಯಾದ ಯುವಕ ಮೃತದೇಹವನ್ನು ಎರಡು ಬಾರಿ ಪೋಸ್ಟ್ ಮಾರ್ಟಂ ಮಾಡಲಾಗಿದೆ ಎಂಬ ತಮ್ಮ ಆರೋಪವನ್ನು ಪುನರುಚ್ಚರಿಸಿದ್ದಾರೆ.
ಉಪಮುಖ್ಯಮಂತ್ರಿಗಳು ಪಾಪ, ಅಯ್ಯೋ ನನ್ನ ಶಾಸಕ ನಾನು ಬಿಟ್ಕೊಡಕ್ಕಾಗತ್ತಾ? ಕೊಲೆ ಮಾಡಿದ್ರು ಬಿಟ್ಕೊಡಂಗಿಲ್ಲ. ಇವ್ರ ಶಾಸಕರು ಏನು ಮಾಡಿದ್ರು ಮಾಫಿ ಮಾಡ್ಬೋದಾ? ಇಬ್ಬರು ಡಾಕ್ಟರ್ನ ಯಾಕಪ್ಪ ಕರ್ಸಿದ್ರಿ? ಈಗ ಆಯ್ತಪ್ಪ ಒಂದೇ ಬಾರಿ ಆಗಿದೆ ಅಂತಲೇ ಇಟ್ಕೊಳ್ಳೋಣ. 3 ಅವರ್ಸ್ ಆದ್ಮೇಲೆ ಇನ್ನೊಬ್ಬ ಡಾಕ್ಟರ್ ಯಾಕೆ ಬಂದ? ಯಾರು ಕರ್ಸಿದ್ದವ್ರನ್ನ? ಇದು ಇಲ್ಲಿರೋ ಪ್ರಶ್ನೆ. ನಿಮ್ಮ ರಿಮ್ಸ್ ಡೈರೆಕ್ಟ್ರೇ ಹೇಳ್ತಾನಲ್ಲ, ರಿಮ್ಸ್ ಡೈರೆಕ್ಟ್ರು ಮೊದಲೊಬ್ರನ್ನ ಕರ್ಸಿದ್ದು, ಆಮೇಲೆ ಮೊದಲು ಯಾರೋ ಯೋಗೀಶ ಅಂತ ಹೇಳಿ, ಆಮೇಲೆ ಚೇತನ ಅಂತ ಕರೆಸ್ದೋ 3 ಗಂಟೆ ಆದ್ಮೇಲೆ ಅಂತ ಹೇಳಿ. ಯಾತಕ್ಕೆ ಮತ್ತೆ ಸೆಕೆಂಡ್ ಟೈಮ್ ಕರ್ಸ್ಕೊಂಡ್ರ ಅವ್ರನ್ನ? ಪೂಜೆ ಮಾಡಕ್ಕೆ ಕರ್ಸಿದ್ರ ಇನ್ನೊಬ್ಬ ಡಾಕ್ಟರ್ನ ಗಂಧದ ಕಡ್ಡೆ ಹಚ್ಚೋದಕ್ಕೆ? ಯಾವ ತನಿಖೆ ನಡೆಸ್ತೀಯಪ್ಪ? ಹೋಮ್ ಮಿನಿಸ್ಟರ್ ಕೇಳ್ತೀನಿ ನಾನು. ಇಷ್ಟೆಲ್ಲ ನೀವುಗಳೇ ಹೇಳ್ಕೊಂಡು ಯಾವ CID enquiry ಮಾಡ್ತೀರಿ ಇದರಲ್ಲಿ? ಏನು ಇದರಿಂದ CID enquiry ಮಾಡೋ, ಇನ್ಯಾವುದು ತನಿಖೆ ಮಾಡಿ ಏನು ಸತ್ಯಾಂಶ ಹೊರಗೆ ತರ್ತೀರಿ? ಯಾರೋ ಕಾಂಗ್ರೆಸ್ ಕಾರ್ಯಕರ್ತ ಸತ್ತವನಲ್ಲ, ಆ ಕುಟುಂಬಕ್ಕೆ ನ್ಯಾಯ ಏನು ಕೊಡ್ತೀರಿ? ಯಾವ ತನಿಖೆ ನಡೆಸ್ತೀರಿ? ಯಾರ ಮೇಲೆ ತಪ್ಪಿದ ಹೆಸರು ಮಾಡ್ತೀರಿ? ಈಗ ಕಾಂಗ್ರೆಸ್ ಕಾರ್ಯಕರ್ತ ಸತ್ತಿದ್ದಾನೆ, ಯಾರಿಗೆ ಶಿಕ್ಷೆ ಕೊಡ್ತೀರಿ? ಗುಂಡಾರಸ್ತರಿಗೆ ಶಿಕ್ಷೆ ಕೊಡ್ತೀರೋ ಇಲ್ಲ ಮತ್ತಿನ್ಯಾರಿಗೆ ಶಿಕ್ಷೆ ಕೊಡಬೇಕು ಅಂತ ತೀರ್ಮಾನ ಮಾಡಿದಿರಿ ತಪ್ಪಿತಸ್ಥರು ಮಾಡ್ಲಿಕ್ಕೆ?